ಸಂತ ಫ್ರಾನ್ಸಿಸ್ ಅಂದ ತಕ್ಷಣ ನಮ್ಮೆಲ್ಲರ ಮನಸ್ಸಲ್ಲಿ ಮೂಡೋ ಚಿತ್ರಣ ಯಾವುದು? ಪ್ರಾಣಿ ಪಕ್ಷಿಗಳ ಜೊತೆ ಮಾತಾಡೋ, ಪ್ರಕೃತಿಯನ್ನ ಪ್ರೀತಿಸೋ ಒಬ್ಬ ಸೌಮ್ಯ ಸಂತ ಅಲ್ವಾ? ಆದ್ರೆ ಈ ಚಿತ್ರದ ಹಿಂದೆ ಒಬ್ಬ ಯೋಧ, ಒಬ್ಬ ಯುದ್ಧ ಕೈದಿ ಅಷ್ಟೇ ಅಲ್ಲ, ತನ್ನ ಕೋಟಿಗಟ್ಲೆ ಆಸ್ತಿಯನ್ನೇ ತ್ಯಜಿಸಿದ ಒಬ್ಬ ಕ್ರಾಂತಿಕಾರಿಯ ಕಥೆಯಿದೆ. ಬನ್ನಿ, ಅಸ್ಸಿಸಿಯ ಸಂತ ಫ್ರಾನ್ಸಿಸ್ ಅವರ ನಿಜವಾದ ರೋಚಕ ಕಥೆಯನ್ನ ಇವತ್ತು ನೋಡೋಣ. ಹೌದು, ಸಾಮಾನ್ಯವಾಗಿ ನಮ್ಮ ಕಲ್ಪನೆಯಲ್ಲಿರೋ ಸಂತ ಫ್ರಾನ್ಸಿಸ್ ಅಂದ್ರೆ ಕೈಯಲ್ಲಿ ಪಕ್ಷಿ ಹಿಡ್ಕೊಂಡು ಪ್ರಾಣಿಗಳ ಜೊತೆ ಮಾತಾಡೋ ಒಬ್ಬ ಶಾಂತ ವ್ಯಕ್ತಿ. ಎಷ್ಟೋ ಪಾರ್ಕ್ಗಳಲ್ಲೇ ಇವರ ಮೂರ್ತಿಗಳನ್ನ ನೋಡಿರ್ತೀವಿ. ಆದರೆ ಈ ಶಾಂತ ರೂಪದ ಹಿಂದೆ ಒಂದು ಬಿರುಗಾಳಿ ಅಂತ ಯೌವನ ಇತ್ತು ಅಂದ್ರೆ ನಂಬೋಕಾಗುತ್ತಾ? ಇದೇ ಸೌಮ್ಯ ಸಂತ ತಮ್ಮ ಯೌವನದಲ್ಲಿ ಕತ್ತಿ ಹಿಡಿದು ಯುದ್ಧರಂಗದಲ್ಲಿ ಹೋರಾಡಿದರು. ಅಷ್ಟೇ ಅಲ್ಲ, ಒಂದು ವರ್ಷ ಪೂರ್ತಿ ಶತ್ರುಗಳ ಜೈಲಿನಲ್ಲಿ ಕಳೆದಿದ್ರು ಅಂದ್ರೆ ಈ ಯೋಧ ಸಂತನಾಗಿ ಬದಲಾದ ಆ ರೋಚಕ ಕಥೆ ಇದೆಯಲ್ಲ, ಅದೇ ಇವತ್ತಿನ ನಮ್ಮ ಈ ವಿವರಣೆಯ ಕೇಂದ್ರಬಿಂದು. ಹಾಗಿದ್ರೆ ಈ ದೊಡ್ಡ ಬದಲಾವಣೆ ಆಗೋಕ್ಕೂ ಮುಂಚೆ ಫ್ರಾನ್ಸಿಸ್ ಯಾರು, ಅವರ ಕನಸುಗಳೇನಿದ್ವು? ಬನ್ನಿ, ಅವರ ಯೌವನದ ದಿನಗಳಿಗೆ ಒಂದು ಸಣ್ಣ ಪಯಣ ಮಾಡೋಣ. ಹನ್ನೆರಡನೇ ಶತಮಾನದ ಇಟಲಿ. ಅಲ್ಲಿನ ಅಸ್ಸಿಸಿ ಅನ್ನೋ ಊರಿನ ದೊಡ್ಡ ಶ್ರೀಮಂತ ರೇಷ್ಮೆ ವ್ಯಾಪಾರಿಯ ಮಗನೇ ಈ ಫ್ರಾನ್ಸಿಸ್. ಅವರ ಜೀವನ ಹೇಗಿತ್ತು ಅಂದ್ರೆ, ಲೈಫ್ ಅಂದ್ರೆ ಪಾರ್ಟಿ, ಹಾಡು, ಫ್ರೆಂಡ್ಸ್ ಜೊತೆ ಮಜಾ. ಅಪ್ಪನ್ ಬಿಸ್ನೆಸ್ ಲೆಕ್ಕಾಚಾರ ಅಂದ್ರೆ ತಲೆನೋವು. ಅವರ ಕಣ್ಣಲ್ಲಿದ್ದಿದ್ದೇ ಬೇರೆ ಕನಸು. ಅವರ ಮುಂದೆ ಇದ್ದಿದ್ದು ಎರಡೇ ಆಪ್ಷನ್. ಒಂದು, ಅವರ ಅಪ್ಪ ಹಾಕಿಕೊಟ್ಟ ದಾರಿ, ಅಂದ್ರೆ ತಾವು ದೊಡ್ಡ ವ್ಯಾಪಾರಿಯಾಗಿ ಐಷಾರಾಮಿ ಜೀವನ ನಡೆಸೋದು. ಇನ್ನೊಂದು, ಅವರೇ ಕಂಡಿದ್ದ ಕನಸು, ಒಬ್ಬ ಮಹಾನ್ ಯೋಧನಾಗಿ, ಹೀರೋ ಆಗಿ ಯುದ್ಧಗರಲ್ಲಿ ಹೆಸರು ಮಾಡೋದು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಎರಡೂ ದಾರಿಗಳಲ್ಲಿ ದೇವರಿಗಾಗ್ಲಿ ಆಧ್ಯಾತ್ಮಕ್ಕಾಗ್ಲಿ ಜಾಗನೇ ಇರ್ಲಿಲ್ಲ. ಆದರೆ ವಿಧಿಯ ಪ್ಲಾನೇ ಬೇರೆ ಇತ್ತು. ಆದರೆ ಅವರ ಈ ಎಲ್ಲ ಲೌಕಿಕ ಕನಸುಗಳನ್ನ ಪುಡಿಪುಡಿ ಮಾಡಿ ಅವರ ಲೈಫನ್ನೇ ತಿರುಗಿಸಿದ ಒಂದು ಘಟನೆ ನಡೀತು. ಒಂದೇ ಒಂದು ಧ್ವನಿ ಎಲ್ಲವನ್ನೂ ಬದಲಾಯಿಸ್ಬಿಡ್ತು. ಇನ್ನೂರ ಎರಡರಲ್ಲಿ ಫ್ರಾನ್ಸಿಸ್ ಯೋಧನಾಗೋ ಕನಸಿನ ಜೊತೆಗೆ ಯುದ್ಧಕ್ಕೆ ಹೋದ್ರು. ಆದರೆ ಅಲ್ಲಿ ಗೆಲುವು ಕಾದಿರ್ಲಿಲ್ಲ, ಬದಲಾಗಿ ಸೋಲು. ಅವರನ್ನ ಒಂದು ವರ್ಷ ಕತ್ತಲೆ ಕೋಣದಲ್ಲಿ ಜೈಲಿಗೆ ಹಾಕಲಾಯಿತು. ಅಲ್ಲಿಂದ ಹೊರಬಂದಾಗ ತೀವ್ರವಾದ ಕಾಯಿಲೆಗೆ ತುತ್ತಾದರು. ಯುದ್ಧದ ಭಯ, ಜೈಲಿನ ಒಂಟಿತನ, ಜೊತೆಗೆ ಈ ಕಾಯಿಲೆ, ಇವೆಲ್ಲ ಸೇರಿ ಅವರನ್ನ ಒಳಗಿಂದಲೇ ಅಲುಗಾಡಿಸ್ಬಿಡ್ತು. ಮೊದಲ ಬಾರಿಗೆ ನನ್ನ ಜೀವನದ ಅರ್ಥವೇನು ಅನ್ನೋ ಪ್ರಶ್ನೆ ಅವರನ್ನ ಕಾಡೋಕೆ ಶುರುವಾಯಿತು. ಆದರೂ ಅವರೊಳಗಿನ ಫೈಟರ್ ಸ್ಪಿರಿಟ್ ಇನ್ನೂ ಹೋಗಿರ್ಲಿಲ್ಲ. ಹನ್ನೆರಡು ನೂರ ಐದರಲ್ಲಿ ಮತ್ತೆ ಯುದ್ಧಕ್ಕೆ ಸಿದ್ಧರಾದರು. ಆದರೆ ಈ ಬಾರಿ ದಾರಿಯಲ್ಲಿ ಒಂದು ಪವಾಡ ನಡೀತು. ಅವರಿಗೆ ಒಂದು ದರ್ಶನವಾಯಿತು. ಒಂದು ಧ್ವನಿ ನೇರವಾಗಿ ಕೇಳಿತು, ನಿನಗೆ ಯಾರು ಹೆಚ್ಚು ಸಹಾಯ ಮಾಡಬಲ್ಲರು, ಯಜಮಾನನೋ ಅಥವಾ ಸೇವಕನೋ? ಅದಕ್ಕೆ ಫ್ರಾನ್ಸಿಸ್ ಖಂಡಿತ ಯಜಮಾನ ಅಂದ್ರು. ಆಗ ಆ ಧ್ವನಿ ಕೇಳಿತು, ಹಾಗಾದ್ರೆ ನೀನು ಅಸಲಿ ಯಜಮಾನನಾದ ದೇವರನ್ನು ಬಿಟ್ಟು ಒಬ್ಬ ಸೇವಕನ ಹಿಂದೆ ಯಾಕೆ ಹೋಗ್ತಿದ್ದೀಯಾ? ಆ ಒಂದೇ ಒಂದು ಪ್ರಶ್ನೆ ಅಷ್ಟೇ ಸಾಕಿತ್ತು. ಫ್ರಾನ್ಸಿಸ್ ಯುದ್ಧವನ್ನ ಅಲ್ಲೇ ಬಿಟ್ಟು ವಾಪಸ್ ಅಸ್ಸಿಸಿಡೇ ಬಂದ್ರು. ಅವರ ಜೀವನದ ನಿಜವಾದ ಪಯಣ ಶುರುವಾಗಿದ್ದೇ ಅಲ್ಲಿಂದ.
ಅಲ್ಲಿಂದ ಶುರುವಾಗಿದ್ದೇ ಫ್ರಾನ್ಸಿಸ್ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ. ಸಂಪತ್ತು, ಕೀರ್ತಿ, ಎಲ್ಲ ಸುಖಗಳನ್ನ ಬಿಟ್ಟು ಅವರು ಬಡತನ, ಸೇವೆ ಮತ್ತು ನಂಬಿಕೆಯ ಕಠಿಣ ದಾರಿಯನ್ನ ಹಿಡಿಯೋಕೆ ನಿರ್ಧಾರ ಮಾಡಿದ್ರು. ಒಂದು ದಿನ ಹಾಳು ಬಿದ್ದಿದ್ದ ಚರ್ಚ್ ಒಂದ್ರಲ್ಲಿ ಪ್ರಾರ್ಥನೆ ಮಾಡ್ತಿದ್ರು. ಆಗ ಶಿಲುಬೆಯಿಂದ ಒಂದು ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತು, ಫ್ರಾನ್ಸಿಸ್, ಹೋಗು, ನನ್ನ ಮನೆಯನ್ನು ಸರಿಪಡಿಸು, ಅದು ಹಾಳಾಗಿ ಬೀಳ್ತಿರುವುದನ್ನು ನೋಡು ಅಂತ. ಫ್ರಾನ್ಸಿಸ್ ಇದನ್ನ ಅಕ್ಷರಶಃ ತಗೊಂಡ್ರು. ತಾವೇ ಕಲ್ಲುಗಳನ್ನು ಹೊತ್ತು ಆ ಚರ್ಚನ್ನು ಕಟ್ಟೋಕೆ ಶುರು ಮಾಡಿದ್ರು. ಆದ್ರೆ ಆ ಧ್ವನಿಯ ನಿಜವಾದ ಅರ್ಥ ಅದು ತುಂಬಾನೇ ಆಳವಾಗಿತ್ತು. ಅವರ ಬದಲಾವಣೆ ಬರೀ ಮಾತ್ನಲ್ಲಿರ್ಲಿಲ್ಲ. ಸಮಾಜದಿಂದ ದೂರ ಇಟ್ಟಿದ್ದ ಕುಷ್ಠರೋಗಿಗಳ ಬಳಿ ಹೋಗಿ ಅವರ ಸೇವೆ ಮಾಡಿದ್ರು. ಹಾಳಾದ ಚರ್ಚ್ಗಳನ್ನ ರಿಪೇರಿ ಮಾಡಿದ್ರು. ಅದಕ್ಕಿಂತ ದೊಡ್ಡ ಶಾಕ್ ಅಂದ್ರೆ, ತಮ್ಮ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಊರ ಮಧ್ಯದಲ್ಲಿ ಎಲ್ಲರ ಮುಂದೆ ಅಪ್ಪನ ಆಸ್ತಿಯನ್ನ ತಿರಸ್ಕರಿಸಿ ಮೈಮೇಲಿದ್ದ ಬಟ್ಟೆಯನ್ನು ಬಿಚ್ಚಿಟ್ಟು ಬಡತನವನ್ನೇ ತಮ್ಮ ಬದುಕಾಗಿಸ್ಕೊಂಡ್ರು. ಇದೊಂದು ನಿಜವಾದ ಕ್ರಾಂತಿಕಾರಿ ಹೆಜ್ಜೆಯಾಗಿತ್ತು. ಒಂದು ಕ್ಷಣ ಯೋಚನೆ ಮಾಡಿ. ಊರಿನ ಅತಿದೊಡ್ಡ ಶ್ರೀಮಂತನ ಮಗ ಈ ಥರ ಮಾಡಿದ್ರೆ ಏನಾಗ್ಬೇಡ? ಜನ ಹುಚ್ಚಂದ್ರೋ, ಕಲ್ಲೊಡೆದ್ರು, ನಕ್ರೋ, ಅವರ ಸ್ವಂತ ಅಪ್ಪನೇ ಮನೆಯಿಂದ ಆಚೆ ಹಾಕಿದ್ರು. ಆದರೆ ಫ್ರಾನ್ಸಿಸ್ ಮಾತ್ರ ಅಲುಗಾಡ್ಲಿಲ್ಲ. ಆದ್ರೆ ಎಲ್ಲರೂ ಹುಚ್ಚ ಅಂದ್ಕೊಂಡಿದ್ದ ಇದೇ ವ್ಯಕ್ತಿ ಇತಿಹಾಸದಲ್ಲೇ ಒಂದು ದೊಡ್ಡ ಆಧ್ಯಾತ್ಮಿಕ ಚಳುವಳಿಯನ್ನೇ ಶುರು ಮಾಡ್ತಾರೆ ಅಂತ ಆವಾಗ ಯಾರಿಗೂ ಗೊತ್ತಿರಲಿಲ್ಲ. ಸೊ ಅವರೊಬ್ಬರ ವೈಯಕ್ತಿಕ ಬದಲಾವಣೆ ಇಡೀ ಜಗತ್ತನ್ನೇ ತಲುಪುವ ಒಂದು ಚಳುವಳಿಯಾಗಿದ್ದು ಹೇಗೆ? ಬನ್ನಿ ನೋಡೋಣ. ನೂರು ಸಾವಿರದ ಒಂಬತ್ತರಷ್ಟೊತ್ತಿಗೆ ಫ್ರಾನ್ಸಿಸ್ ಒಬ್ಬಂಟಿಯಾಗಿರ್ಲಿಲ್ಲ. ಅವರ ಜೀವನ ಶೈಲಿಯಿಂದ ಪ್ರೇರಿತರಾಗಿ ಇನ್ನೂ ಹನ್ನೊಂದು ಜನ ಅವರ ಜೊತೆ ಸೇರ್ಕೊಂಡ್ರು. ಜೀಸಸ್ ಸುತ್ತ ಇದ್ದ ಹಾಗೆ ಇವರ ಸುತ್ತಲೂ ಹನ್ನೊಂದು ಜನರ ಒಂದು ಚಿಕ್ಕ ಟೀಮ್ ರೆಡಿಯಾಯಿತು. ಆದ್ರೆ ಜಸ್ಟ್ ಹತ್ತೇ ವರ್ಷದಲ್ಲಿ ಏನಾಯ್ತು ಗೊತ್ತಾ? ಆ ಹನ್ನೆರಡು ಜನರ ಟೀಮ್ ಐದು ಸಾವಿರ ಜನರಿರೋ ಒಂದು ದೊಡ್ಡ ಚಳುವಳಿಯಾಗಿ ಯುರೋಪ್ ಪೂರ್ತಿ ಹರಡ್ತು. ಯೋಚನೆ ಮಾಡಿ, ಆ ಕಾಲದಲ್ಲಿ ಇಂಟರ್ನೆಟ್ ಇಲ್ಲ, ಸೋಷಿಯಲ್ ಮೀಡಿಯಾ ಇಲ್ಲ, ಆದ್ರೂ ಇಷ್ಟು ವೇಗದಲ್ಲಿ ಬೆಳವಣಿಗೆ. ನಿಜಕ್ಕೂ ಇದೊಂದು ಅದ್ಭುತನೇ ಸರಿ. ಆವಾಗ ಫ್ರಾನ್ಸಿಸ್ಗೆ ಆ ದೈವವಾಣಿಯ ನಿಜವಾದ ಅರ್ಥ ಗೊತ್ತಾಗಿದ್ದು, ನನ್ನ ಮನೆ ಸರಿ ಮಾಡು ಅಂದ್ರೆ ಕಲ್ಲು ಇಟ್ಟಿಗೆ ಚರ್ಚಲ್ಲ, ಬದಲಾಗಿ ಜನರ ಮನಸ್ಸಿನಲ್ಲಿರೋ ನಂಬಿಕೆಯನ್ನ ಸರಿಪಡಿಸೋದು ಅಂತ. ಅವರು ಫ್ರಾನ್ಸಿಸ್ಕನ್ಸ್ ಅಂತ ಒಂದು ಸಂಘ ಸ್ಥಾಪಿಸಿದ್ರು. ಮಹಿಳೆಯರಿಗಾಗಿ ಪೂರ್ ಕ್ಲೇರ್ಸ್ ಅನ್ನೋ ಸಂಘಕ್ಕೆ ಸ್ಫೂರ್ತಿಯಾದರು. ಅಷ್ಟೇ ಅಲ್ಲ, ಇವತ್ತು ನಾವೆಲ್ಲ ಕ್ರಿಸ್ಮಸ್ ಟೈಮ್ನಲ್ಲಿ ನೋಡೋ ಗೋದಲಿದೆಯಲ್ಲ, ಆ ಸಂಪ್ರದಾಯ ಶುರು ಮಾಡಿದ್ದೇ ಅವರು. ಅವರ ಮೆಸೇಜ್ ಸಿಂಪಲ್ ಆಗಿತ್ತು: ಶಾಂತಿ, ಪಶ್ಚಾತ್ತಾಪ ಮತ್ತು ಎಲ್ಲರಲ್ಲೂ ಸಹೋದರತ್ವ. ಪ್ರತಿಯೊಂದು ದೊಡ್ಡ ಕಥೆಯ ಹಾಗೆ ಫ್ರಾನ್ಸಿಸ್ ಅವರ ಜೀವನದ ಕೊನೆಯ ದಿನಗಳು ನೋವಿನಿಂದ ಕೂಡಿದ್ದವು, ಆದರೆ ಆಧ್ಯಾತ್ಮಿಕವಾಗಿ ಅತ್ಯಂತ ಉನ್ನತ ಮಟ್ಟದಲ್ಲಿದ್ದವು. ಅವರ ಪರಂಪರೆ ಇವತ್ತಿಗೂ ಹೇಗೆ ಉಳಿದಿದೆ ಅಂತ ನೋಡೋಣ.
ಹನ್ನೆರಡುನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಅದ್ಭುತ ಘಟನೆ ನಡೆಯಿತು. ಪ್ರಾರ್ಥನೆ ಮಾಡ್ತಿದ್ದಾಗ ಅವರ ದೇಹದ ಮೇಲೆ ಜೀಸಸ್ನ ಐದು ಗಾಯಗಳ ಗುರುತುಗಳು, ಅಂದ್ರೆ ಸ್ಟಿಗ್ಮ್ಯಾಟಾ, ಮೂಡಿತು. ಇದನ್ನ ಅವರ ಭಕ್ತಿಯ ಉನ್ನತ ಹಂತ ಅಂತ ಪರಿಗಣಿಸಲಾಗುತ್ತೆ. ಅವರ ಕೊನೆಯ ವರ್ಷಗಳು ಕಾಯಿಲೆ ಮತ್ತು ಕುರುಡುತನದಿಂದ ತುಂಬಿತು. ಹನ್ನೆರಡುನೂರ ಇಪ್ಪತ್ತಾರಲ್ಲಿ ತಮ್ಮ ನಲವತ್ತಾರನೇ ವಯಸ್ಸಲ್ಲೇ ಅವರು ತೀರ್ಕೊಂಡ್ರು. ಅವರ ಪ್ರಭಾವ ಎಷ್ಟಿತ್ತು ಅಂದ್ರೆ, ಅವರು ತೀರ್ಕೊಂಡ ಎರಡೇ ವರ್ಷದಲ್ಲಿ ಹನ್ನೆರಡುನೂರ ಇಪ್ಪತ್ತೆಂಟರಲ್ಲಿ ಚರ್ಚ್ ಅವರನ್ನ ಅಧಿಕೃತವಾಗಿ ಸಂತ ಅಂತ ಘೋಷಣೆ ಮಾಡ್ತು. ಹಾಗಿದ್ರೆ ಕೊನೆಯದಾಗಿ ಉಳಿಯೋ ಪ್ರಶ್ನೆ ಇದೆ. ಎಂಟ್ನೂರು ವರ್ಷಗಳ ಹಿಂದೆ ಒಬ್ಬ ಶ್ರೀಮಂತ ಯುವಕ ತನ್ನೆಲ್ಲವನ್ನೂ ಬಿಟ್ಟು ಬಡತನದ ಹಾದಿ ಹಿಡಿದ ಕತೆ ಇವತ್ತಿಗೂ ಯಾಕೆ ಲಕ್ಷಾಂತರ ಜನಕ್ಕೆ ಇನ್ಸ್ಪೈರ್ ಮಾಡ್ತಿದೆ? ಅವರ ಬದುಕಿನಲ್ಲಿ ನಮ್ಮೆಲ್ಲರ ಇವತ್ತಿನ ಬದುಕಿಗೆ ಸಿಗೋ ಪಾಠವಾದ್ರೂ ಏನು? ಇದನ್ನು ಯೋಚನೆ ಮಾಡಬೇಕಾದ ವಿಷಯ.